ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು work blouse ಕಟಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾವು ನಾರ್ಮಲ್ಲಾಗಿ ಬೇರೆ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಬೇಕಾದ್ರೆ ನೋಡಿ, ಇಲ್ಲಿ ಒಂದು ಬ್ಲೌಸ್ ಸ್ಟಿಚ್ ಮಾಡಿದ್ದೆ. ಇದು ಕೂಡ ಗ್ರೀನ್. ಇದಕ್ಕೆ ನಾನು ಕಪ್ಸ್ ಹಾಕಿ ಫ್ರಂಟಲ್ಲೇ ಪ್ರಿನ್ಸಸ್ ಕಟ್ ಥರ ಸ್ಟಿಚ್ ಮಾಡಿದ್ದೀನಿ, ಜಸ್ಟ್ ಮಾಡಿದ್ದು. ನೀವು ಇದನ್ನೇನಾದರೂ ಮಾಡಬೇಕು ಅಂದರೆ ಶೋಲ್ಡರ್ ತುಂಬ ಚಿಕ್ಕದಾಗಿ ತೆಗೆದುಕೊಳ್ಳಿ. ಅವಾಗಷ್ಟೇ ನೋಡಿ, ಇಷ್ಟು ಚಿಕ್ಕದಾಗಿ ತೆಗೆದುಕೊಂಡಿದ್ದೀನಿ, ಒಂದು 2 ಇಂಚಸ್ ಅಷ್ಟೇ ತೆಗೆದುಕೊಂಡಿದ್ದೀನಿ. ಇಲ್ಲಾಂದರೆ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ ಫ್ರಂಟ್ ಪಾರ್ಟು. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಯಾವುದೇ ಅಷ್ಟು ಗ್ಯಾಪ್ ಕೊಡ್ದಲೆ, ಗ್ಯಾಪ್ ಎಲ್ಲ ಕೊಟ್ಟಿಲ್ಲ, ಗ್ಯಾಪ್ ಕೊಡ್ದಲೆ ನೀಟಾಗಿ ಸ್ಟಿಚಿಂಗ್ ಬಂದಿದೆ ಇದು. ಅವರು ಫ್ರಂಟಲ್ಲೇನು ಜಾಸ್ತಿ ಡೀಪ್ ಇಟ್ಕೊಳಲ್ಲ, ಅವ್ರೇನು ಡೀಪ್ ಇಟ್ಟು ಕೊಟ್ಟಿದ್ರೋ ಅಷ್ಟು ಮಾತ್ರನೇ ಡೀಪ್ ಇಟ್ಟು ಕಪ್ಸ್ ಹಾಕಿ ಸ್ಟಿಚ್ ಮಾಡಿದ್ದೀನಿ. ಇದು ಒಂದು ಲೇಯರ್ ಬಂದಿದೆ, ಇದೊಂದು ಲೇಯರ್ ಬಂದಿದೆ, ಇದು 2 ಲೇಯರ್ಸ್, ಇದು ಮೇಲ್ಗಡೆದು 2 ಲೇಯರ್ಸ್ ಮಾಡಿದ್ದೀನಿ, ಇದು ಒಂದೇ ಲೇಯರ್ಸ್, ಇದು ಬಂದು 2 ಲೇಯರ್ಸ್, ಆ ಥರ ಮಾಡಿದ್ದೀನಿ. ಹಂಗೆ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇಲ್ಲಾಂದರೆ ಮಾಡೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, 2 ಲೇಯರ್ಸ್ ತಗೊಂಡು ಮಾಡೋಕ್ಕಾಗಲ್ಲ ನಾವು ಕಪ್ಸ್ ಹಾಕಿ, ಯಾಕಂದರೆ ವರ್ಕ್ ಬಂದಿರೋದ್ರಿಂದ ಡೈರೆಕ್ಟ್ ಸ್ಟಿಚ್ ಮಾಡ್ತೀವಲ್ಲ ಅದಕ್ಕೆ. ಈಗ ಯಾವ ರೀತಿ ವರ್ಕ್ ಬ್ಲೌಸು, ತುಂಬ ವರ್ಕ್ ಬ್ಲೌಸ್ ತುಂಬಾ ಇದೆ ನನ್ನ ಹತ್ರ ಈಗ ಸ್ಟಿಚ್ ಮಾಡೋದಕ್ಕೆ. ಈಗ ಕಟಿಂಗ್ ಮಾಡ್ತೀನಿ ನೋಡಿ. ವರ್ಕ್ ಬ್ಲೌಸು ಸುಮಾರು ಸುಮಾರು ಕೊಟ್ಟಿದ್ದಾರೆ ಫ್ರೆಂಡ್ಸ್. ವರ್ಕ್ ಬ್ಲೌಸು ಆಲ್ಮೋಸ್ಟ್ ಇದರೊಳಗಡೆ ಎಲ್ಲ ವರ್ಕ್ ಬ್ಲೌಸ್ಗಳೇ ಸ್ಟಿಚಿಂಗಿಗೆ ಕೊಟ್ಟಿರೋದು. ಇವೆಲ್ಲ ವರ್ಕ್ ಬ್ಲೌಸ್ಗಳು ಸ್ಟಿಚ್ ಮಾಡಬೇಕು. ಇವಾಗ ಕಟಿಂಗ್ ಮಾಡೋದನ್ನು ತೋರಿಸ್ತೀನಿ ನೋಡಿ. ಮೇಯ್ನ್ ಏನಪ್ಪ ಅಂದರೆ ಲೈನಿಂಗನ್ನು ಕಟ್ ಮಾಡಲ್ಲ ನಾನಿಲ್ಲಿ. ವರ್ಕ್ ಬ್ಲೌಸ್ ಕೊಟ್ಟಾಗ ಮೇನ್ ಬಟ್ಟೆ ಕಟ್ ಮಾಡಿಬಿಟ್ಟು ಆಮೇಲೆ ಲೈನಿಂಗ್ ಇಟ್ಟು ಕಟ್ ಮಾಡ್ಕೊತೀನಿ. ಇದು ಬಂದು ತೋಳು. ತೋಳಿಗೆ ಇಲ್ಲಿ ಇದು ಬಂದು ಹ್ಯಾಂಡ್ ವರ್ಕ್ ಮಾಡಿಸ್ಕೊಂಡ್ಬಂದಿದ್ದಾರೆ. ಇದು ಬಂದು ಅಳತೆ ಬ್ಲೌಸು. ಯಾವ ರೀತಿ ಫ್ರಂಟಲ್ಲಿ ಅವ್ರು ವರ್ಕ್ ಮಾಡಿಸ್ಕೊಂಬಂದಿರೋದ್ರಿಂದ ಫ್ರಂಟು ಬ್ಯಾಕು ಅದೆಲ್ಲ ಅವರೇ ಮಾಡಿ ಕೊಟ್ಬಿಟ್ಟಿರ್ತಾರೆ. ನಾವಿಲ್ಲಿ ಚೆಸ್ಟ್ ನೋಡ್ಕೊಬೇಕಾಗುತ್ತೆ, ಬ್ಲೌಸ್ ಲೆಂತು, ಲೋಯರ್ ಚೆಸ್ಟು ಇದನ್ನೆಲ್ಲ ನೋಡ್ಕೊಬೇಕಾಗತ್ತೆ. ಈಗ ಫಸ್ಟು ನಾವಿಲ್ಲಿ ತೋಳಿನ ಉದ್ದವನ್ನು ತೆಗೆದುಕೊಳ್ಳೋಣ. ತೋಳು ಬಂದು ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಸ್ಲೀವ್ ಲೆಂತ್ ಬಂದು ಸಾಮಾನ್ಯ 10 ಇರಬೇಕು, ಒಂದ್ಸಲ ಚೆಕ್ ಮಾಡೋಣ. ಆಲ್ರೆಡಿ ಬಂದು 10.5 ಇಂಚಿದೆ ಫ್ರೆಂಡ್ಸ್, ತೋಳಿನ ಉದ್ದ 10.5 ಇಂಚು. ನಾನಿಲ್ಲಿ ಟೋಟಲ್ ಆಗಿ ಸ್ಟ್ರೈಟ್ ಕಟ್ ಮಾಡ್ಕೊತೀನಿ. ಆಮೇಲೆ ಲೈನಿಂಗನ್ನು ಮೇನ್ ಬಟ್ಟೆ 10.5 ಇಲ್ಲಿ ಬಂದು ಎಡ್ಜಿಗೆ ಇಲ್ಲಿಗೆ ಸ್ಟಿಚ್ ಬರೋ ಥರ ನೋಡ್ಕೊತೀನಿ. 10.5 1 ಇಂಚ್ ಸೇರಿಸ್ಕೊಂಡು 11.5, 11.5 ಇಲ್ಲಿಗೆ ಕಟ್ ಮಾಡ್ಕೊತೀನಿ. ಯಾಕಂದರೆ ಇಲ್ಲಿಗೆ ಸ್ಟಿಚ್ ಬಂದು ರೆಡಿ ಸಿಗಬೇಕು, ಹಂಗಾಗಿ. ಒಂದು ಲೈನ್ ಹಾಕ್ಕೊತಾ ಇದ್ದೀನಿ. ಈಗ ಸ್ಟ್ರೈಟ್ ಕಟಿಂಗ್ ಮಾಡ್ಕೊತೀನಿ. ನಾವು ಇದಕ್ಕೆ ಬಟ್ಟೆ ಕೂಡ ಅಟ್ಯಾಚ್ ಮಾಡ್ಕೊಬೇಕು, ಯಾಕಂದರೆ ಇದೊಂದು ಸ್ವಲ್ಪ ತುಂಬ ದೊಡ್ಡ ಅಳತೆ.
ಸ್ಟಿಚ್ ಹಾಕಬೇಕಾದ್ರೆ ನೋಡಿಕೊಂಡು ಸ್ಟಿಚ್ ಹಾಕ್ಕೊತೀನಿ. ವರ್ಕ್ ಬ್ಲೌಸ್ ಕೊಟ್ಟಾಗ ಐರನ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಇದು ತೋಳಿಗೆ ಹಿಂಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಬಾಡಿ ಪಾರ್ಟು ಮತ್ತು ಫ್ರಂಟು ಮತ್ತು ಬ್ಯಾಕನ್ನು ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಡೋರಿಗೆ ಅವ್ರು ಬೆಲ್ಗೂ ಸಹ ಕೊಟ್ಟಿದ್ದಾರೆ. ಫಸ್ಟ್ ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ಏನು ಈ ವರ್ಕ್ ಇದೆಯೋ ಈ ವರ್ಕು ಕರೆಕ್ಟಾಗಿರೋ ಥರ ನೋಡ್ಕೊಳ್ಳಿ. ಇಲ್ಲಾಂದ್ರೆ ಆ ಕಡೆ ಈ ಕಡೆ ಒಂದು ಕಡೆ ಜಾಸ್ತಿ ಕಡಿಮೆ ಆ ಥರ ಆಗೋ ಚಾನ್ಸಸ್ ಇರುತ್ತೆ. ರೀತಿ ನೀಟಾಗಿ ಇಟ್ಕೊಳ್ಳಿ. ನೀಟಾಗಿ ಇಟ್ಕೊಂಡು ಬ್ಲೌಸ್ ಲೆಂತ್ ಎಷ್ಟು ಬೇಕೋ ನೋಡ್ಕೊಳ್ಳೋಣ. ಸ್ವಲ್ಪ ಕುಳ್ಳ ಇದ್ದಾರೆ ಇವರು, ಹಂಗಾಗಿ 14.5, 15 ಇದೆ ಫ್ರೆಂಡ್ಸ್, 15 ಇದೆ. ಇಲ್ಲ ಹಾಫ್ ಇಂಚ್ ಸ್ಟಿಚಿಂಗಿಗೆ ಅಂದ್ಬಿಟ್ಟು ನಾನು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇಲ್ಲಿಂದ 15 ಇರೋದ್ರಿಂದ 15 ರೆಡಿ ಬರೋ ಥರ ನೋಡ್ಕೊಬೇಕು. ಇಲ್ಲಿ ವರೆ 15.5 ಹಾಫ್ ಇಂಚು, ಇಲ್ಲ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಇಲ್ಲಿ ಎಡ್ಜಿಗೆ ಸ್ಟಿಚ್ ಹಾಕ್ಕೊತೀನಿ, ಇದ್ರ ಎಡ್ಜಿಗೆ ಸ್ಟಿಚ್ ಹಾಕ್ಕೊತೀನಿ, ಮತ್ತು ಇಲ್ಲಿ ಸ್ಟಿಚಿಂಗ್ ಹಾಕ್ಕೊಂಡ್ರೆ ಆಯಿತು. ಇಲ್ಲಿ ಬಂದು 3 ಇಂಚನ್ನು ತೆಗೆದುಕೊತೀನಿ. ಅಂದರೆ ಶೋಲ್ಡರ್ 3 ಇಂಚ್ ತೊಗೊಂಡಿದ್ದೀನಿ, 2.5ಗೆ ರೆಡಿ ಸಿಗುತ್ತೆ. ಚೆಸ್ಟ್ ನೋಡ್ಕೊಳ್ಳಿ ಫಸ್ಟು, ಅದ್ರ ಮೇಲೆ ನಾವು ಆರ್ಮೋಲನ್ನು ಇಟ್ಕೊಬೇಕಾಗತ್ತೆ. 11 ಇದೆ ಫ್ರೆಂಡ್ಸ್, ಚೆಸ್ಟ್ 11. ಬ್ಯಾಕಲ್ಲಿ 10.5 ಇಂಚನ್ನು ತಗೊತೀನಿ, ತುಂಬ ಜಾಸ್ತಿ ಎಲ್ಲ ಬೇಡ. ಪ್ಲಸ್ 2 ಇಂಚಸ್ ಮಾರ್ಜಿನ್ಗೋಸ್ಕರ ಆರ್ಮೋಲ್ ಬಂದು 6 ಇಂಚಸ್ ಇಟ್ಕೊತಾ ಇದ್ದೀನಿ, ಅಥವಾ 6.5ವರೆಗೂ ನೀವು ಹೋಗ್ಬೋದು. ಇವ್ರದ್ದು ಸ್ವಲ್ಪ ಕೈ ದಪ್ಪ ಇರೋದ್ರಿಂದ ಒಂದು 6.25ಗೆ ನಾನು ಹೋಗ್ತಾ ಇದ್ದೀನಿ. ಇಲ್ಲಿಂದ ಒಂದು ಕಾಲ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ನೀಟಾಗಿ ಈ ರೀತಿ ಶೇಪನ್ನು ಕೊಟ್ಕೊಳ್ಳಿ.
ಇದು ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಇದನ್ನ ಇಟ್ಕೊಂಡು ನಾವು ಲೈನಿಂಗ್ ಕಟ್ ಮಾಡ್ಕೊಂಡ್ರೆ ಆಯಿತು. ಲೈನಿಂಗ್ ಒಂದು ಸ್ವಲ್ಪ ಎಕ್ಸ್ಟ್ರಾ ನನಗೆ ಕಟ್ ಮಾಡ್ಕೊತೀನಿ. ಈಗ ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟಿಗೂ ಅಷ್ಟೇ, ಇದೇನು ಎಕ್ಸ್ಟ್ರಾ ಈ ಕಡೆ ಏನಿಲ್ಲ, ಈ ಕಡೆನೂ ಒಂದು ಸ್ವಲ್ಪ ಇದಿರೋದ್ರಿಂದ ಎರಡನ್ನೂ ಪ್ರೆಸ್ಸಿಂಗ್ ಮಾಡಿಕೊಂಡು ನಾನು ಇದನ್ನು ನೀಟಾಗಿ ಕಟ್ ಮಾಡ್ಕೊತೀನಿ. ನೋಡಿ, ಇಲ್ಲಿ ವರ್ಕು ಅವರು 1.5 ಇಂಚ್ ಅಷ್ಟೇ ಮಾಡಿದ್ದಾರೆ. ಹೆಂಗೆ ಕಾಣಿಸಲ್ಲ ಅನ್ನೋ ಕಾರಣಕ್ಕೆ ನಾವು ಇಷ್ಟು ತೊಗೊಬೇಕು. ಏನು ಎಡ್ಜ್ವರೆಗೂ ಇತ್ತೋ ಅಷ್ಟು ತೊಗೊತಾ ಇದ್ದೀನಿ. ನೆಕ್ ಅಗಲ ಬೇಕಾಗಿರೋದ್ರಿಂದ ಅಷ್ಟು ತೊಗೊತಾ ಇದ್ದೀನಿ. ಇಲ್ಲಿಗೇನಾದರೂ ಕಟ್ ಮಾಡಿಬಿಟ್ರೆ ನಿಮಗೆ ತುಂಬ ಟೈಟ್ ಅನಿಸುತ್ತೆ, ನೆಕ್ಕು ತುಂಬ ಟೈಟ್ ಅನಿಸುತ್ತೆ. ಹಾಗಾಗಿ ಬ್ಲೌಸ್ ಲೆಂತ್ ಬಂದು 15 ಇದೆ. ಇಲ್ಲಿ ಲೋಯರ್ ಚೆಸ್ಟನ್ನು ನೋಡ್ಕೊಳ್ಳೋಣ, ಬ್ಲೌಸಲ್ಲಿ ಎಷ್ಟಿದೆ ನೋಡಿಕೊಂಡು ಬೆಲ್ಟ್ ಪಟ್ಟಿ ಬೇಕಾದರೆ ಬೇರೆ ಕಟ್ ಮಾಡ್ಕೊಂಡ್ರೆ ಆಯಿತು. ಇಲ್ಲಿ ಸಿಗಲಿಲ್ಲ ಅಂದರೆ ಬೇರೆ ಕಟ್ ಮಾಡ್ಕೊಳ್ಳೋಣ. ಮತ್ತು ಅವ್ರಿಗೆ ಈ ಥರ ಫ್ರಂಟಲ್ಲಿ ಪ್ರಿನ್ಸಸ್ ಕಟ್ ಥರನೇ ಸ್ಟಿಚಿಂಗ್ ಮಾಡೋಕ್ಕೆ ಹೇಳಿದ್ದಾರೆ, ಹಾಗೆ ಮಾಡ್ತೀನಿ. ಅದಕ್ಕೇನು ಕಟ್ ಮಾಡಲೇಬೇಕು ಅಂತ ಏನಿಲ್ಲ ಫ್ರೆಂಡ್ಸ್, ಏನು ಸ್ಟಿಚ್ ಹಾಕ್ಕೊತೀವಿ ಅದರಲ್ಲೇ ನಾವು ಮಾಡ್ಬೋದು. ಏನು ಸ್ಟಿಚ್ ಹಾಕ್ಕೊತೀವಿ ಅದರಲ್ಲೇ ಹಿಂಗೆ ಸ್ಟಿಚ್ ಹಾಕಿದ್ರೆ ಆಗುತ್ತೆ. ಲೋಯರ್ ಚೆಸ್ಟ್ ನೋಡ್ಕೊಳ್ಳೋಣ ಫಸ್ಟು. ಅಂದರೆ ಏನು ಬೆಲ್ಟ್ ಪಟ್ಟಿ ಮೇಲ್ಗಡೆ ನಾವು ಡಾಟ್ ಹಿಡ್ದಿರ್ತೀವಲ್ಲ, ಆ ಮಾರ್ಕನ್ನು ನೋಡ್ಕೊಳ್ಳಿ ಎಷ್ಟಿದೆ ಅಂತ. 14 ಇಂಚಿದೆ, 14 ಇದೆ ಇಲ್ಲಿಗೆ ಬೆಲ್ಟ್ ಪಟ್ಟಿ ಹತ್ರ, ಇಲ್ಲಿಗೆ 14 ಇಂಚಿದೆ. ನಾನು 15, ಟೋಟಲ್ 15 ತೊಗೊತೀನಿ, 1 ಇಂಚ್ ಎಕ್ಸ್ಟ್ರಾ ತೊಗೊತೀನಿ, 15. ಆಮೇಲೆ 3 ಇಂಚ್ ಎಕ್ಸ್ಟ್ರಾ ಇರಬೇಕು. ನೋಡಿ, ಕರೆಕ್ಟಾಗಿ 3.5ನೇ ಇದೆ. ಓಕೆ, ಫುಲ್ಲು ತೊಗೊತೀನಿ ನಾನು, ಇರಲಿ ಬೇಕಾಗುತ್ತೆ, ಫುಲ್ ತೊಗೊತಾ ಇದ್ದೀನಿ. ಇಲ್ಲಿ ಬೆಲ್ಟ್ ಪಟ್ಟಿ ಬಂದು ನೀಟಾಗಿ ಒಂದು ಶೇಪ್ ಹಾಕ್ಕೊಳ್ಳೋಣ. ಚೆಸ್ಟ್ ಬಂದು 11, 11.5ಗೆ ಹೋಗ್ತಾ ಇದ್ದೀನಿ, 11.5ಗೆ ಹಾಕ್ತಾ ಇದ್ದೀನಿ, ಪ್ಲಸ್ 2 ಇಂಚು ಮಾರ್ಜಿನ್ಗೋಸ್ಕರ. ಇಲ್ಲ, ಇಲ್ಲಿಂದ 3 ಇಂಚ್ಗೆ ಏನು ಬ್ಯಾಕಲ್ಲಿ ತೆಗೆದುಕೊಂಡ್ವಿ ಸೇಮ್ ತಗೊತಾ ಇದ್ದೀನಿ 3 ಇಂಚು. ಮತ್ತು ಇಲ್ಲಿಂದ 6 ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಆರ್ಮೋಲ್ ತುಂಬ ಜಾಸ್ತಿ ಎಲ್ಲ ತೆಗೆದುಕೊಳಕ್ಕೆ ಹೋಗಬೇಡಿ, ವರ್ಕ್ ಬ್ಲೌಸಲ್ಲಿ ತುಂಬ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ 6 ಇಂಚನ್ನು ತೆಗೆದುಕೊತಾ ಇದ್ದೀನಿ. ಇಲ್ಲಿಂದ 1.75 ಇಂಚ್ಗೆ ನೀಟಾಗಿ ಒಂದು ಶೇಪನ್ನು ಹಾಕ್ಕೊಂಬಿಡಿ.
ನೀಟಾಗಿ ಇಲ್ಲೊಂದು ಶೇಪ್ ಹಾಕ್ಕೊಂಡಿದ್ದೀನಿ, ಫ್ರಂಟ್ ಶೇಪ್. 1 ಇಂಚು 1 ಇಂಚ್ಗೆ ಹಾಕ್ಕೊಂಡು ಸೆಂಟ್ರಿಗೆ ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇಲ್ಲಿಂದ ಬಂದು ಮೂರುವರೆಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಮತ್ತು 3 ಇಂಚು ಸೆಂಟರ್ಗೆ ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಹಾಫ್ ಇಂಚ್, ಇದು ಸೆಂಟರ್ ಮಾರ್ಕಿಂಗ್, ಹಾಫ್ ಇಂಚ್ ಇಲ್ಲಿ, ಹಾಫ್ ಇಂಚ್ ಇಲ್ಲಿ ಸ್ಟಿಚಿಂಗ್ ತಗೊಂಡು ಸ್ವಲ್ಪ ಹೈಟ್ ಮಾಡ್ತಾ ಇದ್ದೀನಿ. ಈ ಥರ ಮಾರ್ಕ್ ಹಾಕ್ಕೊಳ್ಳಿ. ನಾವು ಸ್ಟಿಚ್ ಹಾಕ್ಬೇಕಾದ್ರೆ ಈ ಥರ ಸ್ಟಿಚ್ ಹಾಕ್ಕೊಳ್ಳಿ, ಈ ಥರ ಸ್ಟಿಚ್ ಹಾಕ್ಕೊಳ್ಳಿ, ಅವಾಗ ಕರೆಕ್ಟಾಗಿ ನಮ್ಮದು ಬರುತ್ತೆ. ಈಗ ಕಟಿಂಗ್ ಮಾಡೋಣ. ಈ ಕಡೆನೂ ಸೇಮ್ ಇರೋದ್ರಿಂದ ನಾನು ಈ ಕಡೆಗೆ ಎಕ್ಸ್ಟ್ರಾ ಕಟ್ ಮಾಡ್ಕೊತಾ ಇದ್ದೀನಿ. ವರ್ಕ್ ಬ್ಲೌಸ್ ನೀಟಾಗಿ ಕಟ್ ಮಾಡ್ಕೊಬೇಕು, ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಸ್ವಲ್ಪ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ. ನಮಗಿನ್ನೆಲ್ಲೂ ನೀವು ಅಬ್ಸರ್ವ್ ಮಾಡಿದರೆ ನಮಗೆಲ್ಲೂ ಬಟ್ಟೆ ಸಿಗಲಿಲ್ಲ ನೋಡಿ. ಇದು ಒಂದು ಸ್ವಲ್ಪ ಮತ್ತು ಇದಿಷ್ಟೇ ನಮಗೆ ಬಟ್ಟೆ ಸಿಕ್ಕಿರೋಂಥದ್ದು. ನಾನು ಡೋರಿಗೆ ಫುಲ್ ಇದರಲ್ಲಿ ಡೋರಿಗೆ ಮಾಡ್ಕೊತೀನಿ. ಡೋರಿಗೆ ಬೆಲ್ ಕೊಟ್ಟಿದ್ದಾರಲ್ಲ, ಇದು ಬಂದು ತೋಳಿಗೆ ಅಟ್ಯಾಚ್ ಮಾಡ್ಕೊತೀನಿ. ಇದೊಂದು ಪೀಸ್ ಇದೆ. ಅಷ್ಟು ಬಿಟ್ಟರೆ ನನಗಿನ್ನೆಲ್ಲೂ ಕೂಡ ಬಟ್ಟೆ ಉಳಿಲಿಲ್ಲ ಫ್ರೆಂಡ್ಸ್. ಇಷ್ಟೇ ವರ್ಕ್ ಬ್ಲೌಸಲ್ಲಿ ತುಂಬಾ ಕಷ್ಟ. ನೆಕ್ ಪೀಸಲ್ಲಿ ಯೂಸ್ ಮಾಡ್ಕೊಳ್ಳೋಣ ಅಂದರೆ ಅಲ್ಲಿ ವರ್ಕ್ ಇದು ಬೆಲ್ಲಿಗೆ ಕೊಟ್ಬಿಟ್ಟಿರ್ತಾರೆ, ಹಾಗಾಗಿ ಸಿಗಲ್ಲ. ಈಗ ಇದನ್ನೆಲ್ಲ ಇಟ್ಕೊಂಡು ನಾವೇನು ಮಾಡೋಣ, ಮೇನ್ ಬಟ್ಟೆ ಕಟ್ ಮಾಡ್ಕೊಳ್ಳೋಣ. ತೋಳಿಗೂ ಕೂಡ ನೋಡಿ ಬಟ್ಟೆ ಶಾರ್ಟೇಜ್ ಬಂದಿದೆ, ತೋಳಿಗೂ ಕೂಡ ಬಟ್ಟೆ ಕೊಟ್ಕೊಬೇಕು. ಈಗ ಇದನ್ನ ಇಟ್ಕೊಂಡು ನೀವೇನು ಮಾಡಿ, ಲೈನಿಂಗ್ ಕಟ್ ಮಾಡ್ಕೊಳ್ಳೋಣ.
ನೋಡಿದ್ರಲ್ವಾ ಫ್ರೆಂಡ್ಸ್, ವರ್ಕ್ ಬ್ಲೌಸ್ ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends.